ಇವತ್ತು ನಾನ್ ಬಂದಿರೋದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ದಡದಪುರ ಅನ್ನುವಂತಹ ಗ್ರಾಮ. ನಮ್ಮ ಬಿಗ್ ಬಾಸ್ ನ ಗಿಲ್ಲಿ ನಟ ಅವರ ಮನೆಗೆ ಹೋಗೋಣ ಬನ್ನಿ. ಎಸ್, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ದೊಡವ ದೊಡವ ದ್ವಾಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು ಅನ್ನುವಂಥದ್ದು ಟ್ರೆಂಡ್ ಆಗಿರುವಂಥದ್ದು. Because big boss ನಲ್ಲಿ ನಮ್ಮ ಗಿಲ್ಲಿ ಛಾಪನ್ನ ಮೂಡಿಸ್ತಾ ಇದ್ದಾರೆ. ಇವತ್ತು ನಾನಿದ್ದೀನಿ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ದಡದಪುರ ಅನ್ನುವಂತಹ ಗ್ರಾಮ. ಈ ದಡದಪುರ ಗ್ರಾಮ ಗಿಲ್ಲಿ ಆಡಿ ಬೆಳೆದು ನೆಲೆದಂತಹ ಊರು. ಸೊ ಈ ಊರಿನ ಮಣ್ಣಿನ ಗುಣ ಅಂತ ಅನ್ಸುತ್ತೆ ಗಿಲ್ಲಿಗೆ ಆ ಒಂದು ಕಾಮಿಡಿಯ ಛಾಪು ಬಂದಿರುವಂತದ್ದು. ಸೊ ಬನ್ನಿ ಹಾಗಾದ್ರೆ, ಸೊ ಈ ಊರಿನಲ್ಲಿ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಯಾವ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ ಎಲ್ಲವನ್ನು ಕೂಡ ಈ ಊರಿನ ಗ್ರಾಮಸ್ಥರನ್ನ ಬಳಿ ಮಾತನಾಡ್ಸೋಣ, ಬನ್ನಿ ಹೋಗೋಣ. ಹಾಯ್, ನಮಸ್ಕಾರ. ಇವತ್ತು ನಾನಿದ್ದೀನಿ ಮಳವಳ್ಳಿಯ ದಡದಪುರ ಅನ್ನುವಂತಹ ಗ್ರಾಮದಲ್ಲಿ. ಇಲ್ಲಿ ಏನ್ ಸ್ಪೆಷಲ್ ಅಂತಂದ್ರೆ ನಮ್ಮ ಬಿಗ್ ಬಾಸ್ ನ ಗಿಲ್ಲಿ ನಟನ ಊರಲ್ಲಿದ್ದೀನಿ. ಅವರ ಮನೆಗೆ ಹೋಗೋಣ ಬನ್ನಿ. ಮನೆಯಲ್ಲಿ ಹೇಗಿದೆ, ಹಾಗೇನೆ ಊರಿನಲ್ಲಿ ಗ್ರಾಮಸ್ಥರು ಯಾವ ರೆಸ್ಪಾನ್ಸ್ ಅನ್ನ ಹೊಂದಿದ್ದಾರೆ, ಗಿಲ್ಲಿ ನಟನ ಬಗ್ಗೆ ಯಾವ ರೀತಿ ವಿಶಸ್ ಮಾಡ್ತಾರೆ ಮಾತಾಡ್ಸೋಣ. ಇದು ಗಿಲ್ಲಿ ನಟ ಅವರ ಮನೆ. ಗಿಲ್ಲಿ ನಟ ಹುಟ್ಟಿದಂತಹ ಊರು, ಬೆಳೆದಂತಹ ಮನೆ, ಆಡಿ ಬೆಳೆದಂತಹ ಗಿಲ್ಲಿ ನಟ ಅವರ ಮನೆ. So as per channel agreement ಅವರ ಪೇರೆಂಟ್ಸ್ ಯಾರು ಕೂಡ ಮಾತಾಡ್ಲಿಕ್ಕೆ ಮಾತಾಡಬಾರ್ದಂತೆ. ಸೊ ಹಾಗಾಗಿ ನಮ್ಮ ಅವರ ಪೇರೆಂಟ್ಸ್ ಅವೈಲಬಲ್ ಇಲ್ಲ ಸದ್ಯಕ್ಕೆ. ಹೋಮ್ ಟೂರ್ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಸೊ ಬನ್ನಿ, ಗಿಲ್ಲಿ ನಟ ಅವರ ಮನೆಯ ಸಂಪೂರ್ಣವಾಗಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಇದು ಒಂದು ಹಾಲ್. ಸೊ ಬಿಗ್ ಬಾಸ್ ಪ್ರಸಾರ ಆಗ್ತದೆ ಟಿ ವಿನಲ್ಲಿ. Of course Bigg Boss contestant ಇರುವಂಥ ಮನೆ ಅಂತಂದರೆ ಬಿಗ್ ಬಾಸ್ ಪ್ರಸಾರ ಆಗಲೇಬೇಕು. ಸೊ ಟಿ ವಿನಲ್ಲಿ ಬಿಗ್ ಬಾಸ್ ಹೊಡ್ತಾ ಇದೆ. ಸೊ ಇದೆಲ್ಲವೂ ಕೂಡ ಗಿಲ್ಲಿ ನಟ ಸಂಪಾದಿಸಿರುವಂತಹ ಪ್ರಶಸ್ತಿಗಳು ಎಲ್ಲವೂ ಕೂಡ ಇಲ್ಲಿರುವಂಥದ್ದು ನೋಡ್ತಾ ಇದ್ದೀರಾ. ನೆನಪಿನ ಕಾಣಿಕೆಗಳು, ಪ್ರಶಸ್ತಿಗಳು ಎಲ್ಲವೂ ಕೂಡ ಇಲ್ಲಿದೆ. ಟ್ರೂ ಹಾನೆಸ್ಟ್ ಎಂಟರ್ಟೈನರ್ ಅಂತ ಗಿಲ್ಲಿಗೆ ಕೊಟ್ಟಿರುವಂಥದ್ದು ಕಲರ್ಸ್ ಕನ್ನಡ ವಾಹಿನಿಯಿಂದ. ಸೊ ಎಲ್ಲರೂ ಕೂಡ ಅಂದರೆ ಕಾಮಿಡಿ ಕಿಲಾಡಿಗಳು ಮತ್ತು ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳೆಲ್ಲವೂ ಕೂಡ ಒಂದಷ್ಟು ವಿಶಸ್ಗಳನ್ನು ಕೊಟ್ಟಿದ್ದಾರೆ. ಎಸ್ಪೆಷಲಿ ಗಗನ ವಿಶಸ್ ನೀನು ನೋಡಲೇಬೇಕು, ಯಾವಾಗಲೂ ನಗ್ತಾ ಎಲ್ಲರನ್ನ ನಗಿಸ್ತಾ ಇರು, ಮಿಸ್ you Gilli ಅಂತ ಗಗನ ಒಂದು ಸ್ಮೈಲಿಂಗ್ ಹಾಕಿ ವಿಶಸ್ ಕೊಟ್ಟಿದ್ದಾರೆ. ಹಾಗೇನೆ ಸಹ ಸ್ಪರ್ಧಿಗಳೆಲ್ಲವೂ ಕೂಡ ಗಿಲ್ಲಿಗೆ ವಿಶಸ್ ಮಾಡಿರೋದನ್ನ ನೋಡ್ತಾ ಇದ್ದೀರಾ. ಇನ್ನೂ ಜಾಸ್ತಿ ಎತ್ತರಕ್ಕೆ ಬೆಳಿ, ತುಂಬಾ ಒಳ್ಳೇದಾಗ್ಲಿ ಯಶು ಯಶು ಕೊಟ್ಟು ಒಂದು ಹಾರ್ಟ್ ಹಾಕಿ ಯಶು ಇಲ್ಲಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಅವರವರ ಆಟೋಗ್ರಾಫ್ಗಳನ್ನ ಹಾಕಿ ಗಿಲ್ಲಿಗೆ ವಿಶಸ್ಗಳನ್ನ ಮಾಡಿದ್ದಾರೆ. ತುಂಬಾ ಚಿಕ್ಕ ಮನೆ, ಆದ್ರೆ ಪ್ರಶಸ್ತಿಗಳೆಲ್ಲವೂ ಕೂಡ ಎತ್ತರದ ಪ್ರಶಸ್ತಿಗಳೇ. So Bharjari bachelors first runner up trophy ಎಲ್ಲವೂ ಕೂಡ, ಎಲ್ಲ ಟ್ರೋಫಿಗಳು ಕೂಡ ದಡದಪುರದ ಮನೆಯಲ್ಲೇ, ಗಿಲ್ಲಿ ಮನೆಯಲ್ಲಿರುವಂಥದ್ದು. ಇದು ಕಾಮಿಡಿ ಕಿಲಾಡಿಗಳು season four first runner up trophy ಗಿಲ್ಲಿದು. ಎಲ್ಲ ಪ್ರಶಸ್ತಿಗಳು ಕೂಡ ಇದೇ ಮನೆಯಲ್ಲಿದೆ. ಇನ್ನ ಶೋ ಟೈಮಲ್ಲಿ ತೆಗೆದುಕೊಂಡಿರುವಂತಹ ಫೋಟೋ ಅನ್ಸುತ್ತೆ, ಶರಣ್ ಅವರೊಟ್ಟಿಗೆ ಶರಣ್ ಮತ್ತೆ ಗಿಲ್ಲಿ ನಟ ಸೆಲ್ಫಿ ಇದೆ. ಸೊ ಇನ್ನೊಂದು ಫೋಟೋ ಇದೆ, ನಮ್ಮ D boss Darshan ಅವರೊಟ್ಟಿಗಿರುವಂತಹ ಫೋಟೋ, ಅವ್ರ ಫೋಟೋ ಮತ್ತೆ ಗಿಲ್ಲಿ ಅವರ ಫೋಟೋನ ಕಾಲೇಜ್ ಮಾಡಿರುವಂತಹ ಒಂದು ಫೋಟೋ ಇದೆ. ಅದು ಬಿಟ್ಟರೆ ನಮ್ಮ ಪುನೀತೋತ್ಸವದ ಸಮಯದಲ್ಲಿ ನಮ್ಮ ಪವರ್ ಸ್ಟಾರ್ ಮರೆಯದ ಮಾಣಿಕ್ಯ ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಕೂಡ ಗಿಲ್ಲಿ ಅವರ ಮನೆಯಲ್ಲಿರುವಂಥದ್ದು. ಅದು ಬಿಟ್ಟರೆ ಝೀ ಕುಟುಂಬ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು ನಾನ್ ಫಿಕ್ಷನಲ್ಲಿ ಮೇಲ್ ಅವಾರ್ಡ್ ಸಿಕ್ಕಿರುವಂಥದ್ದು ಗಿಲ್ಲಿ ನಟ ಅವರಿಗೆ. ಸೊ ಆ ಕೂಡ ಆ ಅವಾರ್ಡ್ ಕೂಡ ಇಲ್ಲೇ ಇರುವಂಥದ್ದು, ಝೀ ಕನ್ನಡ ಝೀ ಕುಟುಂಬ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಅದು ಬಿಟ್ಟರೆ ಈ ಕಡೆ ಎಲ್ಲವೂ ಕೂಡ ಪ್ರಶಸ್ತಿಗಳ ಸುರಿಮರಳೆಗಳು. ಯಾವುದೇ ಕಲಾವಿದನ ಮನೆಗೆ ಹೋಗಬೇಕು ಅಂತಂದ್ರೆ ಆ ಕಲಾವಿದನ ಮನೆಯಲ್ಲಿ ಎಲ್ಲವೂ ಕೂಡ ಪ್ರಶಸ್ತಿಗಳು, ಹೂವಿನ ಹಾರಗಳು ಎಲ್ಲವೂ ಕೂಡ ಅಲ್ಲಿ ಇದ್ದೇ ಇರುತ್ತೆ. ಸೊ ಈ ಕಲಾವಿದನ ಮನೆಯಲ್ಲೂ ಕೂಡ ನೋಡಿ ಹಾರಗಳು ಎಷ್ಟಿದೆ ಅಂತ, ರಾಶಿಗಟ್ಟಲೆ ಹಾರ ಇರುವಂಥದ್ದು. ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಲಿ ಗಿಲ್ಲಿ ಅವರಿಗೆ ಸನ್ಮಾನ ಮಾಡದೆ ಕಳಿಸಲ್ಲ. ಸೊ ಎಲ್ಲ ಸನ್ಮಾನಿತ ಸನ್ಮಾನದ ಆಹಾರಗಳು, ಉತ್ಸವದ ಒಂದು ನೆನಪಿನ ಕಾಣಿಕೆಗಳು ಎಲ್ಲವೂ ಕೂಡ ಈ ಮನೆಯಲ್ಲಿ ಇರುವಂಥದ್ದು. ಈ ಫೋಟೋ ಗಿಲ್ಲಿ ಅವರ ಹಿರಿಯ ಬ್ರದರ್, ಹಿರಿಯ ಸಹೋದರ ದೊಡ್ಡಣ್ಣ ಅವರಿದು. ಇದು ಅವರ ವೈಫು. ಸೊ ಗಿಲ್ಲಿ ಅವರಿಗೆ ಅತ್ತಿಗೆ ಆಗಬೇಕು. ಇದು ಗಿಲ್ಲಿ ಅವರ ಸಿಸ್ಟರ್ ಮತ್ತೆ ಅವರ ಭಾವ. ನೋಡಿ, ಈ ದಡತ್ಪುರದ ಗ್ರಾಮದಿಂದಲೇ ಗಿಲ್ಲಿ ಈಗ ಒಂಥರ ವಿಶ್ವವಿಖ್ಯಾತ ಅಂತ ಹೇಳ್ಬೋದು. ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಕಾಮಿಡಿಗೆ ನಗದಿದ್ದವರೇ ಇಲ್ಲ. ಸೊ ಆ ರೀತಿ ಇಡೀ ಕರ್ನಾಟಕವನ್ನ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸ್ತಾ ಇದ್ದಾರೆ ಗಿಲ್ಲಿ. ಆ ಮನೆ ಇದು. ಸೊ ಇದು ಹಾಲು. ಫಸ್ಟ್ ಹಾಫ್ ಅಲ್ಲಿ ಬಂದು ಒಂದು ಕಿಚನ್ ಮತ್ತೆ ಒಂದು ಹಾಲ್ ಇರುವಂತದ್ದು. ಬನ್ನಿ ಒಳಗೋಗೋಣ. ಇಲ್ಲೂ ಕೂಡ ಒಂದು ಹಾರ ಇದೆ. ಈ ಮನೆ ಎಲ್ಲೋದ್ರೂ ಕೂಡ ಪ್ರಶಸ್ತಿ ಹಾರ ಎಲ್ಲೂ ಕೂಡ ಹೆಜ್ಜೆ ಹೆಜ್ಜೆಗೂ ಸಿಗ್ತಾ ಇದೆ. ಇಲ್ಲಿ ಬಂತು ಅಂತಂದ್ರೆ ಮಾಮೂಲಿ ಒಂದು ಹಳ್ಳಿ ಮನೇಲಿ ಏನಿರುತ್ತೆ, ಆ ಹಸುಗಳಿಗೆ ಹುಲ್ಲಾಗಿರ್ಬೋದು, ಮೇವು ಆಗಿರ್ಬೋದು, ಎಲ್ಲವೂ ಕೂಡ ಇರುವಂಥದ್ದು. ಒಂದು ರೂಮ್ ಇದೆ. ಅದ್ ಬಿಟ್ರೆ ಇದು ಸ್ಟೋರ್ ರೂಮು. ಕಾಯಿ, ತೆಂಗಿನಕಾಯಿ, ದವಸ ಧಾನ್ಯ ಎಲ್ಲವೂ ಕೂಡ ಇಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಮೇಕೆ ಸೌಂಡ್ ಆಗ್ತಾ ಇದೆ. ಸೊ ಮನೆಯ ಹಿಂಭಾಗ ಕುರಿಗಳನ್ನ ಸಾಕಿದ್ದಾರೆ. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದು ಗಿಲ್ಲಿ ಅವರ ತಂದೆ ತಾಯಿಗಳನ್ನ ಮಾತಾಡ್ಸೋಣ, ಅವ್ರ ಬ್ರದರ್ನ ಮಾತಾಡ್ಸೋಣ, ಅವರೊಟ್ಟಿಗೆ ಗ್ರಾಮಸ್ಥರನ್ನ ಮಾತನಾಡ್ಸೋಣ ಅಂದ್ಕೊಂಡು ಈ ಊರಿಗೆ ಬಂದಿದ್ದು. ಆದರೆ ಚಾನಲ್ ಒಟ್ಟಿಗೆ ಅಗ್ರಿಮೆಂಟ್ ಆಗಿರೋದ್ರಿಂದ ಒಂದಷ್ಟು ಕಂಡೀಷನ್ಸ್ಗಳಿರುತ್ತೆ. ಬಿಗ್ ಬಾಸ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ಗಳನ್ನ ಕೊಟ್ಟಿರ್ತಾರೆ. ಸೊ ಆ ದೃಷ್ಟಿಯಿಂದ ಕ್ಯಾಮ್ರಾ ಮುಂದೆ ಅವರ ತಾಯಿ ಆಗಿರ್ಬೋದು ಅಥವಾ ಅವ್ರ ಅಣ್ಣ ಆಗಿರ್ಬೋದು ಬಂದಿಲ್ಲ. ಹಾಗಾಗಿ ಹೋಮ್ ಟೂರನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲೂ ಕೂಡ ಪ್ರಶಸ್ತಿ ಇದೆ. ತಾಲೂಕು ಕನ್ನಡ ಸಾಹಿತ್ಯ ಪ್ರಶ ಪರಿಷತ್ತು ಮಳವಳ್ಳಿ ಏಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಪ್ರಶಸ್ತಿಯ ಫಲಕ. ಎಲ್ಲ ಕಡೆ ಬರೀ ಪ್ರಶಸ್ತಿಗಳ ಇವ್ರ ಮನೆಯಲ್ಲಿ. ಕಲಾವಿದನಿಗೆ ಇನ್ನೇನು ಬೇಕು ಹೇಳಿ? ಮನೆಯಲ್ಲಿ ಎಲ್ಲ ಕಡೆ ಪ್ರಶಸ್ತಿಗಳಿದ್ರೆ ಕಲಾವಿದನಿಗೆ ಅದೇ ಒಂದು ಗೌರವ ಅಂತ ಹೇಳ್ಬೋದು. ಸೊ ಮನೇಲಿ ಯಾವ ಭಾಗಕ್ಕೆ ಹೋದ್ರೂ ಕೂಡ ಬರೀ ಪ್ರಶಸ್ತಿಗಳೇ.